ನಮಸ್ಕಾರ ಎಲ್ಲರಿಗೂ, welcome back to my YouTube channel.
Mhm. Mhm.
ಯೋಗವು ದೇಹದ ಲಯ, ಮನಸ್ಸಿನ ಮಧುರ, ಆತ್ಮದ ಸಾಮರಸ್ಯ ಮತ್ತು ಜೀವನದ ಸ್ವರಮೇಳ. ನಿಮಗೂ ನಿಮ್ಮ ಕುಟುಂಬದವರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಆದಿಯೋಗಿ ಎಂದು ಕರೆಯಲ್ಪಡುವ ಶಿವನು ಯೋಗದ ಸೃಷ್ಟಿಕರ್ತ ಎಂದು ನಂಬಲಾಗಿದೆ. ಶಿವನು ಮೊದಲು ತನ್ನ ಪತ್ನಿ ಪಾರ್ವತಿ ದೇವಿಗೆ ಯೋಗದ ಬಗ್ಗೆ ತನ್ನ ಜ್ಞಾನವನ್ನು ನೀಡಿದನು. ಅವನು ಪಾರ್ವತಿ ದೇವಿಗೆ ಯೋಗದ ಎಂಬತ್ನಾಲ್ಕು ಆಸನಗಳನ್ನು ಕಲಿಸಿದರು ಮತ್ತು ನಂತರ ಸಪ್ತ ಋಷಿಗಳಿಗೆ ಯೋಗದಲ್ಲಿ ತರಬೇತಿ ನೀಡಿದರು. ಆಧ್ಯಾತ್ಮಿಕ, ಮಾನಸಿಕ ಮತ್ತು ದೈಹಿಕ ಶಾಂತಿ ಸಂಯಮಗಳನ್ನು ಕಾಯ್ದುಕೊಳ್ಳಲು ಸಾಧಿಸಲಾಗುವ ಉನ್ನತ ಶಿಕ್ಷಣವೇ ಯೋಗ. ಆಧುನಿಕ ಜಗತ್ತಿನಲ್ಲಿ ಮಹರ್ಷಿ ಪತಂಜಲಿಯವರು ಯೋಗಸೂತ್ರದ ರೂಪದಲ್ಲಿ ಹಸ್ತಪ್ರತಿಗಳನ್ನು ರಚಿಸುವ ಮೂಲಕ ಯೋಗದ ಬೋಧಕನೆಂದು ಮುನ್ನಡೆ ಪಡೆದಿದ್ದಾರೆ. ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ವಿಶ್ವಸಂಸ್ಥೆಯ ಭಾಷಣದಲ್ಲಿ ಜೂನ್ ಇಪ್ಪತ್ತೊಂದರಂದು ವಾರ್ಷಿಕ ಯೋಗ ದಿನವನ್ನು ಆಚರಿಸಲು ಸೂಚಿಸಿದರು. ಏಕೆಂದರೆ ಇದು ಉತ್ತರ ಗೋಳಾರ್ಧದಲ್ಲಿ ವರ್ಷದ ಅತಿ ಉದ್ದದ ದಿನವಾಗಿದೆ ಮತ್ತು ಪ್ರಪಂಚದ ಅನೇಕ ಭಾಗಗಳಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಆರಂಭಿಕ ಪ್ರಸ್ತಾವನೆಯ ನಂತರ ವಿಶ್ವಸಂಸ್ಥೆಯು ಎರಡು ಸಾವಿರದ ಹದಿನಾಲ್ಕರಲ್ಲಿ ಯೋಗ ದಿನ ಎಂದು ನಿರ್ಣಯವನ್ನು ಅಂಗೀಕರಿಸಿತು. ಭಾರತದ ನಿಯೋಗವು ಸಮಾಲೋಚನೆಗಳನ್ನು ನಡೆಸಿತು. ಯೋಗ ದಿನದ ವಿಶೇಷವಾಗಿ ಸೂರ್ಯ ನಮಸ್ಕಾರ ಅಭ್ಯಾಸವನ್ನು ಮಾಡೋಣ. ಮ್ಯಾಟ್ ಮೇಲೆ ನಿಂತು ಸಮಸ್ಥಿತಿಗೆ ಬಂದು ಕೈಗಳನ್ನು ನಮಸ್ಕಾರ ಮುದ್ರದಲ್ಲಿ ಇರಿಸಿ. ಓಂ ಮಿತ್ರಾಯ ನಮಃ.
ಈಗ ಕೈಗಳನ್ನು ಹಿಂದಕ್ಕೆ ಚಾಚಿ. ಹಸ್ತ ಉತ್ತನಾಸನ. ಓಂ ರವಯೇ ನಮಃ. ಈಗ ಕೈಗಳನ್ನು ಭೂಮಿಗೆ ಸ್ಪರ್ಶಿಸಿ. ಓಂ ಸೂರ್ಯಾಯ ನಮಃ. ಈಗ ಬಲಗಾಲನ್ನು ಹಿಂದಕ್ಕೆ ಇಡಿ. ನಿಮ್ಮ ದೃಷ್ಟಿ ನೇರವಾಗಿ ಇರಲಿ. ಅಶ್ವಸಂಚಲನ. ಓಂ ಭಾನವೇ ನಮಃ. ಈಗ ಕಾಲನ್ನು ಹಿಂದಕ್ಕೆ ಇರಿಸಿ ಪರ್ವತಾಸನ. ಓಂ ಖಗಾಯ ನಮಃ. ಅಷ್ಟಾಂಗಾಸನ. ಓಂ ಪೂಷಿಣೇ ನಮಃ. ಭುಜಂಗಾಸನ. ಓಂ ಹಿರಣ್ಯಗರ್ಭಾಯ ನಮಃ. ಪರ್ವತಾಸನ. ಓಂ ಮರೀಚೇ ನಮಃ. ಬಲಗಾಲು ಮುಂದಕ್ಕೆ. ಅಶ್ವಸಂಚಲನ. ಓಂ ಆದಿತ್ಯಾಯ ನಮಃ. ಪಾದಹಸ್ತಾಸನ. ಓಂ ಸಾವಿತ್ರೇ ನಮಃ. ಹಸ್ತ ಉತ್ತನಾಸನ. ಓಂ ಅರ್ಕಾಯ ನಮಃ. ಪ್ರಣಾಮಾಸನ. ಓಂ ಭಾಸ್ಕರಾಯ ನಮಃ. ಯೋಗವು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳನ್ನು ನೀಡುತ್ತದೆ. ಇದು ಶಕ್ತಿ, ನಮ್ಯತೆ ಮತ್ತು ಸಮತೋಲನವನ್ನು ಹೆಚ್ಚಿಸುತ್ತದೆ, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ಏಕಾಗ್ರತೆಯನ್ನು ಸುಧಾರಿಸುತ್ತದೆ. ಪ್ರತಿದಿನ ಯೋಗ ಅಭ್ಯಾಸ ಮಾಡುವುದನ್ನು ಮರೆಯಬೇಡಿ.
ಮತ್ತೊಮ್ಮೆ ಎಲ್ಲರಿಗೂ ರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Like, share and subscribe to my channel.